Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಪ್ರಪಂಚದಾದ್ಯಂತ ಮುಸ್ಲಿಮರು ಅತ್ಯಂತ ಸಡಗರದಿಂದ ಆಚರಿಸುವ ಹಬ್ಬ ಈದ್ ಮಿಲಾದ್. ಹಸಿರು ಬಣ್ಣದ ದೀಪಗಳಿಂದ ಕಂಗೊಳಿಸುವ ಮಸೀದಿಗಳು, ಸುಂದರವಾದ ಮೆರವಣಿಗೆಗಳು ಮತ್ತು ಧಾರ್ಮಿಕ ಉತ್ಸವ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನು ಸ್ಮರಿಸುವ ಒಂದು ವಿಶೇಷ ದಿನ. ಆದರೆ ಈ ಹಬ್ಬದ ಇತಿಹಾಸವು ಬಹಳ ಸಂಕೀರ್ಣವಾಗಿದೆ. ಪ್ರವಾದಿಯವರ ಕಾಲದಲ್ಲೇ ಈ ಹಬ್ಬವನ್ನು ಆಚರಿಸಲಾಗ್ತಿತ್ತ ಅಥವಾ ಇದು ನಂತರದ ಕಾಲದಲ್ಲಿ ಪ್ರಾರಂಭವಾಯಿತೆ? ಈ ಹಬ್ಬವನ್ನ ಕೆಲವು ಮುಸ್ಲಿಮರು ವಿರೋಧಿಸೋದು ಯಾಕೆ? ಈದ್ ಮಿಲಾದ್ ಹಬ್ಬದ ಸಂಪೂರ್ಣ ಇತಿಹಾಸವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. Friends, Eid milad un Nabi Islamic ಕ್ಯಾಲೆಂಡರ್ನ ಮೂರನೇ ತಿಂಗಳಾದ ರಬಿ ಅಲ್ ಅವಾನಲ್ಲಿ ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬವಾಗಿದೆ. ಇದು ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನ ಸ್ಮರಿಸಲು ಆಚರಿಸಲಾಗುತ್ತೆ. ಈ ಹಬ್ಬವನ್ನು ಜಗತ್ತಿನಾದ್ಯಂತ ಮುಸ್ಲಿಮರು ಅತ್ಯಂತ ಗೌರವ ಮತ್ತು ಭಕ್ತಿಯಿಂದ ಆಚರಿಸ್ತಾರೆ. ಇದನ್ನು ಸಾಮಾನ್ಯವಾಗಿ ಮೌಲಿದ್ ಎಂದು ಕರೆಯಲಾಗುತ್ತೆ. ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನದ ಆಚರಣೆಯು ಇಸ್ಲಾಂ ಧರ್ಮದ ಆರಂಭಿಕ ದಿನಗಳಲ್ಲಿ ಇರಲಿಲ್ಲ. ಈದ್ ಮಿಲಾದ್ ಆಚರಣೆಯು ಕಾಲಾನಂತರದಲ್ಲಿ ಬೆಳೆದು ಬಂದಿದೆ. ಇದರ ಇತಿಹಾಸವನ್ನು ಮೂರು ಹಂತಗಳಲ್ಲಿ ವಿಂಗಡಿಸಬಹುದು. ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನು ಅವರ ಕಾಲದಲ್ಲಿ ಅಥವಾ ಅವರ ನಂತರದ ನಾಲ್ಕು ಖಲೀಫರ ಕಾಲದಲ್ಲಿ ಆಚರಿಸ್ತಾ ಇರಲಿಲ್ಲ. ಏಕೆಂದರೆ ಇಸ್ಲಾಂ ಧರ್ಮವು ಕೇವಲ ಎರಡು ಪ್ರಮುಖ ಹಬ್ಬಗಳನ್ನು ಮಾತ್ರ ಗುರುತಿಸುತ್ತೆ. ಇಸ್ಲಾಂ ಧರ್ಮದಲ್ಲಿ ಎರಡು ಪ್ರಮುಖ ಹಬ್ಬಗಳು ಮಾತ್ರ ಇವೆ. ಒಂದು ರಂಜಾನ್ ಮತ್ತು ಈದ್ ಅಲ್ ಅದಾ. ಈ ಹಬ್ಬಗಳು ಇಸ್ಲಾಮಿಕ್ ಕ್ಯಾಲೆಂಡರ್ನ ಪ್ರಮುಖ ಧಾರ್ಮಿಕ ಆಚರಣೆಗಳನ್ನು ಆಧರಿಸಿವೆ ಮತ್ತು ಇವುಗಳನ್ನು ಕುರಾನ್ ಮತ್ತು ಸುನ್ನತ್ನಲ್ಲಿ ಅಧಿಕೃತವಾಗಿ ನಮೂದಿಸಿವೆ. ಇಸ್ಲಾಂ ಧರ್ಮವು ಧರ್ಮಕ್ಕೆ ಹೊಸ ಆಚರಣೆಗಳನ್ನು ಮತ್ತು ನಿಯಮಗಳನ್ನು ಸೇರಿಸುವುದನ್ನು ನಿಷಿದ್ಧವೆಂದು ಪರಿಗಣಿಸುತ್ತದೆ. ಪ್ರವಾದಿ ಮೊಹಮ್ಮದ್ ಅವರ ಕಾಲದಲ್ಲಿ ಮತ್ತು ಅವರ ನಂತರದ ಖಲೀಫರ ಕಾಲದಲ್ಲಿ ಈದ್ ಮಿಲಾದ್ ಆಚರಣೆಗಳು ಇರಲಿಲ್ಲ. ಆದ್ದರಿಂದ ನಂತರದ ಕಾಲದಲ್ಲಿ ಇದನ್ನು ಆರಂಭಿಸಿದಾಗ ಕೆಲವರು ಇದನ್ನು ಬಿದಹ ಅಥವಾ ಧರ್ಮದಲ್ಲಿ ನಾವೀನ್ಯತೆ ಎಂದು ಪರಿಗಣಿಸಿದರು. ಪ್ರವಾದಿಯವರ ಜನ್ಮದಿನವನ್ನು ಗೌರವಿಸುವುದು ಮುಖ್ಯವಾದರೂ ಅದನ್ನು ಒಂದು ಧಾರ್ಮಿಕ ಹಬ್ಬವಾಗಿ ಆಚರಿಸುವುದು ಮೂಲ ಬೋಧನೆಗಳಲ್ಲಿ ಇರಲಿಲ್ಲ ಎಂಬುದು ಅವರ ವಾದವಾಗಿತ್ತು. ಪ್ರವಾದಿ ಮೊಹಮ್ಮದ್ ಮತ್ತು ಅವರ ಅನುಯಾಯಿಗಳು ಸರಳ ಮತ್ತು ಆಧ್ಯಾತ್ಮಿಕ ಜೀವನಕ್ಕೆ ಆದ್ಯತೆ ನೀಡ್ತಿದ್ರು. ವೈಭವೋಪೇತ ಆಚರಣೆಗಳು ಮತ್ತು ಉತ್ಸವಗಳಿಗೆ ಹೆಚ್ಚು ಒತ್ತು ನೀಡ್ತಾ ಇರಲಿಲ್ಲ. ಅವರ ಗಮನವು ಕುರಾನ್ನ ಬೋಧನೆಗಳನ್ನು ಪಾಲಿಸುವುದು, ಪ್ರಾರ್ಥನೆ ಮತ್ತು ಸಾಮಾಜಿಕ ನ್ಯಾಯದ ಮೇಲಿತ್ತು. ಈದ್ ಮಿಲಾದ್ ಆಚರಣೆಯು ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಫಾತಿಮಿಡ್ ರಾಜವಂಶದಂತಹ ನಂತರದ ಆಡಳಿತಗಾರರ ಪ್ರಭಾವದಿಂದ ಸೇರ್ಕೊಳ್ತು. ಇವರು ಇದನ್ನು ರಾಜಕೀಯ ಮತ್ತು ಸಾಮಾಜಿಕ ಉದ್ದೇಶಗಳಿಗಾಗಿ ಬಳಸ್ಕೊಂಡ್ರು. ಎಕ್ಸಾಂಪಲ್ಗೆ, ತಮ್ಮ ಆಡಳಿತವನ್ನು ಜನಪ್ರಿಯಗೊಳಿಸಲು ಮತ್ತು ಪ್ರವಾದಿಯವರ ಕುಟುಂಬದೊಂದಿಗೆ ತಮ್ಮ ಸಂಬಂಧವನ್ನು ಬಲಪಡಿಸಲು. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಇಸ್ಲಾಂನ ಮೂಲ ತತ್ವಗಳ ಪ್ರಕಾರ ಧರ್ಮವು ಪ್ರವಾದಿಯವರ ಬೋಧನೆಗಳನ್ನು ಪಾಲಿಸುವುದರ ಮೇಲೆ ಹೆಚ್ಚು ಒತ್ತು ನೀಡುತ್ತದೆ ಹೊರತು ಅವರ ಜನ್ಮದಿನದಂತಹ ಘಟನೆಗಳನ್ನು ಆಚರಿಸುವುದರ ಮೇಲೆ ಅಲ್ಲ. ಇದು ಈದ್ ಮಿಲಾದ್ ಹಬ್ಬದ ಇತಿಹಾಸ ಮತ್ತು ವಿವಾದಗಳಿಗೆ ಮೂಲ ಕಾರಣವಾಗಿದೆ. ಇಸ್ಲಾಂ ಧರ್ಮದ ಆರಂಭಿಕ ದಿನಗಳಲ್ಲಿ ಮುಸ್ಲಿಮರು ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನು ಆಚರಿಸುವ ಬದಲು ಅವರ ಜೀವನದ ಮೌಲ್ಯಗಳು ಮತ್ತು ಬೋಧನೆಗಳನ್ನು ಸ್ಮರಿಸ್ತಾ ಇದ್ರು. ಈ ರೀತಿಯಾಗಿ ಪ್ರವಾದಿಯವರ ಜೀವನ ಮತ್ತು ಸಂದೇಶಗಳು ಮುಸ್ಲಿಮರ ಜೀವನದ ಅವಿಭಾಜ್ಯ ಅಂಗವಾಯಿತು. ಇನ್ನು ಸಿರಾದ ಮಹತ್ವ. ಸಿರಾ ಎಂದರೆ ಪ್ರವಾದಿ ಮೊಹಮ್ಮದ್ ಅವರ ಜೀವನ ಚರಿತ್ರೆ. ಇದು ಅವರ ಜನ್ಮದಿನದಿಂದ ಹಿಡಿದು ಪ್ರವಾದಿತ್ವ, ಧರ್ಮ ಪ್ರಚಾರ, ಯುದ್ಧಗಳು ಮತ್ತು ಅವರ ಮರಣದವರೆಗೆ ಎಲ್ಲ ಘಟನೆಗಳನ್ನು ಒಳಗೊಂಡಿದೆ. ಆರಂಭಿಕ ಮುಸ್ಲಿಮರು ಸಿರಾವನ್ನು ಕೇವಲ ಒಂದು ಐತಿಹಾಸಿಕ ಘಟನೆಯಾಗಿ ನೋಡದೆ ಅದೊಂದು ಮಾರ್ಗದರ್ಶಿ ಮತ್ತು ಮಾದರಿ ಜೀವನಶೈಲಿ ಎಂದು ಪರಿಗಣಿಸಿದರು. ಪ್ರವಾದಿಯವರ ಜೀವನವು ಮುಸ್ಲಿಮರಿಗೆ ಕೇವಲ ಇಸ್ಲಾಮಿಕ್ ಕಾನೂನುಗಳನ್ನು ಅನುಸರಿಸುವುದು ಮಾತ್ರವಲ್ಲದೆ ದೈನಂದಿನ ಜೀವನದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ಕಲಿಸಿತು. ಅವರ ನಡವಳಿಕೆ, ತಾಳ್ಮೆ, ದಯೆ, ನಮ್ರತೆ ಮತ್ತು ಕ್ಷಮಾಗುಣಗಳು ನಂಬಿಕೆಯುಳ್ಳವರಿಗೆ ಪ್ರೇರಣೆಯಾದವು. ಜನ್ಮದಿನವನ್ನು ಆಚರಿಸುವ ಬದಲು ಪ್ರವಾದಿಯವರು ಕಲಿಸಿದ ಏಕದೇವತ್ವ, ನ್ಯಾಯ, ಕರುಣೆ ಮತ್ತು ಮಾನವೀಯತೆಯ ತತ್ವಗಳನ್ನು ಪಾಲಿಸುವುದಕ್ಕೆ ಹೆಚ್ಚು ಒತ್ತು ನೀಡಲಾಯಿತು. ಇದು ಇಸ್ಲಾಂನ ಮೂಲ ಉದ್ದೇಶವನ್ನು ಎತ್ತಿ ಹಿಡಿತು. ಈದ್ ಮಿಲಾದ್ ಆಚರಣೆಗಿಂತ ಹೆಚ್ಚಾಗಿ ಪ್ರವಾದಿ ಮೊಹಮ್ಮದ್ ಅವರ ಬೋಧನೆಗಳು ಮತ್ತು ಜೀವನದ ಅನುಕರಣೆಯೇ ಇಸ್ಲಾಂನ ಆರಂಭಿಕ ಸಮುದಾಯದಲ್ಲಿ ಪ್ರಮುಖವಾಗಿತ್ತು. ಇದು ಇಂದಿಗೂ ಅನೇಕ ಮುಸ್ಲಿಂ ವಿದ್ವಾಂಸರು ಮತ್ತು ಸಮುದಾಯಗಳಲ್ಲಿ ಪ್ರಮುಖವಾದ ವಾದವಾಗಿದೆ. ಇನ್ನು ಈದ್ ಮಿಲಾದ್ ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಿಸಲು ಪ್ರಾರಂಭಿಸಿದ ಮೊದಲ ಇಸ್ಲಾಂನ ರಾಜವಂಶವೆಂದರೆ ಈಜಿಪ್ಟ್ನಲ್ಲಿ ಆಡಳಿತ ನಡೆಸ್ತಾ ಇದ್ದ ಫಾತಿಮಿಡ್ಗಳು. ಇವರು ಶಿಯಾ ಇಸ್ಲಾಮನ್ನ ಅನುಸರಿಸ್ತಾ ಇದ್ರು ಮತ್ತು ಪ್ರವಾದಿಯವರ ಕುಟುಂಬದ ಮಹತ್ವವನ್ನು ಎತ್ತಿ ಹಿಡಿಯಲು ಈ ಆಚರಣೆಯನ್ನ ಆರಂಭಿಸಿದರು. ಈಜಿಪ್ಟ್ನಲ್ಲಿ ಆಡಳಿತ ನಡೆಸ್ತಾ ಇದ್ದ ಈ ರಾಜವಂಶವು ಶಿಯಾ ಇಸ್ಲಾಂನ ಒಂದು ಶಾಖೆಯಾದ ಇಸ್ಮೈಲಿ ಶಿಯಾ ಪಂಥಕ್ಕೆ ಸೇರಿತ್ತು. ಫಾತಿಮಿಡ್ಗಳು ಈದ್ ಮಿಲಾದ್ ಆಚರಣೆಯನ್ನ ಹಲವು ಕಾರಣಗಳಿಂದಾಗಿ ಆರಂಭಿಸಿದರು. ಫಾತಿಮಿಡ್ಗಳು ತಮ್ಮ ವಂಶಾವಳಿಯು ಪ್ರವಾದಿ ಮೊಹಮ್ಮದ್ ಅವರ ಪುತ್ರಿ ಫಾತಿಮಾ ಮತ್ತು ಅಳಿಯ ಅಲಿಯವರಿಂದ ಬಂದಿದೆ ಎಂದು ನಂಬಿದ್ರು. ಈ ಕಾರಣದಿಂದಾಗಿ ಅವರು ಪ್ರವಾದಿಯವರ ಮತ್ತು ಅವರ ಕುಟುಂಬದ ಸದಸ್ಯರ ಜನ್ಮದಿನಗಳನ್ನು ಆಚರಿಸಲು ಪ್ರಾರಂಭಿಸಿದರು. ಈ ಆಚರಣೆಗಳು ಅವರ ಆಡಳಿತಕ್ಕೆ ಧಾರ್ಮಿಕ ಮತ್ತು ರಾಜಕೀಯ ನ್ಯಾಯಸಮ್ಮತತೆಯನ್ನು ಒದಗಿಸಲು ಸಹಾಯ ಮಾಡಿತ್ತು. ಫಾತಿಮಿಡ್ ರಾಜವಂಶವು ಸುನ್ನಿ ಮುಸ್ಲಿಮರ ಆಳ್ವಿಕೆಯಲ್ಲಿ ಹೆಚ್ಚು ಪ್ರಬಲವಾಗಿದ್ದ ಪ್ರದೇಶದಲ್ಲಿ ಆಡಳಿತ ನಡೆಸ್ತಾ ಇತ್ತು. ಹೀಗಾಗಿ ಪ್ರವಾದಿಯವರ ಜನ್ಮದಿನವನ್ನು ಆಚರಿಸುವ ಮೂಲಕ ಅವರು ಜನಸಾಮಾನ್ಯರ ಗೌರವ ಮತ್ತು ಬೆಂಬಲವನ್ನು ಗಳಿಸಲು ಪ್ರಯತ್ನಿಸಿದರು. ಆರಂಭದಲ್ಲಿ ಈ ಆಚರಣೆಗಳು ಮುಖ್ಯವಾಗಿ ಅರಮನೆಯಲ್ಲಿ ನಡೀತಾ ಇದ್ವು. ಇಲ್ಲಿ ಪ್ರವಾದಿಯವರ ಜೀವನ ಚರಿತ್ರೆಯನ್ನ ಸ್ಮರಿಸುವುದು, ಭಾಷಣಗಳು, ಸಾಮೂಹಿಕ ಪ್ರಾರ್ಥನೆಗಳು ಮತ್ತು ಔತಣಕೂಟಗಳನ್ನು ಏರ್ಪಡಿಸಲಾಗ್ತಿತ್ತು. ಈ ಸಮಾರಂಭಗಳು ರಾಜವಂಶದ ವೈಭವ ಮತ್ತು ಸಂಪತ್ತನ್ನು ಪ್ರದರ್ಶಿಸುವ ಒಂದು ಮಾರ್ಗವಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ವು. ಆದರೂ ಈ ಆಚರಣೆಗಳು ಆ ಸಮಯದಲ್ಲಿ ಕೇವಲ ಅರಮನೆಯ ಒಳಗೆ ಮಾತ್ರ ಸೀಮಿತವಾಗಿದ್ವು ಮತ್ತು ಜನಸಾಮಾನ್ಯರ ನಡುವೆ ವ್ಯಾಪಕವಾಗಿ ಹರಡಿರಲಿಲ್ಲ. ನಂತರದ ಶತಮಾನಗಳಲ್ಲಿ ಸುನ್ನಿ ಆಡಳಿತಗಾರರಾದ ಮಲ್ಲಿಕ್ ಅಲ್ ಮುಜಾಫರ್ ಅವರು ಈ ಆಚರಣೆಯನ್ನು ಜನಸಾಮಾನ್ಯರ ನಡುವೆಯೂ ಜನಪ್ರಿಯಗೊಳಿಸಿದರು. ಇದರ ಪರಿಣಾಮವಾಗಿ ಈದ್ ಮಿಲಾದ್ ಆಚರಣೆಯು ಇಸ್ಲಾಮಿಕ್ ಜಗತ್ತಿನಾದ್ಯಂತ ವಿಸ್ತರಿಸಿತು. ಮಲ್ಲಿಕ್ ಅಲ್ ಮುಜಾಫರ್ ಅವರು ಈ ಆಚರಣೆಯನ್ನು ಪ್ರವಾದಿ ಮೊಹಮ್ಮದ್ ಅವರ ಗೌರವಾರ್ಥ ಮತ್ತು ಜನರಲ್ಲಿ ಧಾರ್ಮಿಕ ಭಾವನೆಯನ್ನ ಹೆಚ್ಚಿಸಲು ಪ್ರಾರಂಭಿಸಿದರು. ಈ ಮೂಲಕ ಅವರು ಜನರ ಬೆಂಬಲವನ್ನು ಗಳಿಸಲು ಮತ್ತು ಕ್ರೈಸ್ತ ಆಕ್ರಮಣಕಾರರ ವಿರುದ್ಧ ನಡೆಯುತ್ತಿದ್ದ ಹೋರಾಟದಲ್ಲಿ ಮುಸ್ಲಿಮರಲ್ಲಿ ಒಗ್ಗಟ್ಟನ್ನು ಮೂಡಿಸಲು ಪ್ರಯತ್ನಿಸಿದರು. ಇವರು ಈ ಹಬ್ಬಕ್ಕಾಗಿ ಭಾರಿ ವೆಚ್ಚ ಮಾಡಿದರು. ಬಡವರಿಗೆ ಆಹಾರ ಮತ್ತು ದಾನ ನೀಡುವುದು, ಧಾರ್ಮಿಕ ಭಾಷಣಗಳನ್ನು ಏರ್ಪಡಿಸುವುದು, ಕವನ ವಾಚನ ಮತ್ತು ಪ್ರವಾದಿಯವರ ಜೀವನವನ್ನು ನೆನಪಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ರು. ಈ ಕಾರ್ಯಕ್ರಮಗಳು ಹಲವು ದಿನಗಳವರೆಗೆ ನಡೀತಾ ಇದ್ವು ಮತ್ತು ಇವುಗಳನ್ನು ಸಾರ್ವಜನಿಕವಾಗಿ ಆಯೋಜಿಸಲಾಗ್ತಿತ್ತು. ಮಲ್ಲಿಕ್ ಅಲ್ ಮುಜಾಫರ್ ಅವರ ಈ ಆಚರಣೆಯು ಇಸ್ಲಾಮಿಕ್ ಜಗತ್ತಿನಲ್ಲಿ, ವಿಶೇಷವಾಗಿ ಸುನ್ನಿ ಮುಸ್ಲಿಮರಲ್ಲಿ ಈದ್ ಮಿಲಾದನ್ನು ಜನಪ್ರಿಯಗೊಳಿಸಲು ಪ್ರಮುಖ ಕಾರಣವಾಯಿತು. ಕಾಲಾನಂತರದಲ್ಲಿ ಇದನ್ನು ಅನೇಕ ಮುಸ್ಲಿಂ ದೇಶಗಳಲ್ಲಿ ಅಧಿಕೃತ ಹಬ್ಬವಾಗಿ ಘೋಷಿಸಲಾಯಿತು. ಈದ್ ಮಿಲಾದ್ ಹಬ್ಬದ ಆಚರಣೆಯು ಪ್ರಪಂಚದಾದ್ಯಂತ ಬಹಳ ಭಿನ್ನವಾಗಿದೆ. ಕೆಲವರು ಮೆರವಣಿಗೆ, ಭಾಷಣಗಳು, ಬಡವರಿಗೆ ದಾನ, ಪ್ರಾರ್ಥನೆಗಳು ಮತ್ತು ದೀಪಾಲಂಕಾರಗಳ ಮೂಲಕ ಆಚರಿಸಿದರೆ, ಇತರರು ಇದನ್ನು ಧರ್ಮದಲ್ಲಿ ಹೊಸದಾಗಿ ಸೇರಿಸಿದ ಒಂದು ಆಚರಣೆ ಎಂದು ಪರಿಗಣಿಸ್ತಾರೆ ಮತ್ತು ಇದನ್ನು ವಿರೋಧಿಸ್ತಾರೆ. ಸೌದಿ ಅರೇಬಿಯಾದಂತಹ ದೇಶಗಳಲ್ಲಿ ಈ ಹಬ್ಬದ ಆಚರಣೆಗೆ ನಿರ್ಬಂಧಗಳಿವೆ. ಆದರೆ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಈಜಿಪ್ಟ್ನಂತಹ ದೇಶಗಳಲ್ಲಿ ಇದನ್ನು ಬಹಳ ಸಡಗರದಿಂದ ಆಚರಿಸಲಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.